ಹಾಯ್, ನಮಸ್ಕಾರ. Kushiya Loka kanndavlogs YouTube ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇದು ಮಂಗಳವಾರದ vlog ಆಗಿರುತ್ತೆ. ಬನ್ನಿ, ಇವತ್ತು ಬೆಳಗ್ಗೆಯಿಂದ ನಾನು ಎಕ್ಸಸೈಸ್, ಬೆಳಗ್ಗೆ ಏನು ಪುಟ್ಟದಾಗಿ ಸ್ವಲ್ಪ ಸಮಯ ನಾನು ಒಂದು ಯೋಗ, ಒಂದು ಕ್ಲಿಪ್ಪಿಂಗ್ಸ್ ಒಂದಿಗೆ ಇವತ್ತು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಏನೆಲ್ಲ ಆಯಿತು ಅಂತ ಹೇಳಿ ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ ಒಂದಿಗೆ ಇವತ್ತು ನನ್ನ vlog ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆಯಿಂದ ಇಲ್ಲಿವರೆಗೆ ಏನಾಯಿತು ಅನ್ನೋದನ್ನು ಒಂದು ಪುಟ್ಟ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ತೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಇವತ್ತು ಒಂದು ಒಳ್ಳೆ ಮಾಹಿತಿನೂ ಕೂಡ ತಗೊಬಂದಿದ್ದೀನಿ, ಅದೇನು ಅಂತ ಹೇಳಿ ನಿಮಗೆ ತೋರಿಸ್ತೀನಿ, ಹೇಳ್ತೀನಿ ಕೂಡ. ಬೆಳಗ್ಗೆಯಿಂದ ಮಾಡಿರುವಂಥ ಒಂದು ಏನು ನನ್ನ ದೈನಂದಿನ ಕೆಲಸಗಳಿರುತ್ತೆ, ಅದನ್ನು ಯಾವ ರೀತಿ ಮುಂದುವರ್ಸ್ಕೊಂಡು ಬಂದೆ ಅನ್ನೋದನ್ನು ನಿಮಗೆ ಕ್ಲಿಪ್ಪಿಂಗ್ ಮೂಲಕ ತೋರಿಸ್ತೀನಿ, ಅದು ನೋಡ್ಕೊಂಡು ಬನ್ನಿ. ಆನಂತರ ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನೋಡ್ತಾ ಇದ್ದೀರಾ, ಸ್ಪೀಡಾಗಿ ಇಟ್ಬಿಟ್ಟಿದ್ದೀನಿ ಎಕ್ಸಸೈಸ್ ಮಾಡೋದನ್ನು. ನೀವು ನಗಬೇಡಿ, ನಾನು ಆಲ್ರೆಡಿ ಎಕ್ಸಸೈಸ್ ಅಂದರೆ ಯೋಗ ಕಲ್ತಿದ್ದೀನಿ. ನಾನು 1 ಇಯರ್ ಪೂರ್ತಿ ಸ್ಪೆಷಲ್ ಯೋಗ ಬೆಂಗಳೂರಲ್ಲಿದ್ದಾಗಲೇ ನಾನು ಯೋಗ ಕಲ್ತಿದ್ದೆ. ಅದನ್ನು ಇವಾಗ ಮನೆಯಲ್ಲಿ ಆದಷ್ಟು ಒಂದು ಅರ್ಧ ಮುಕ್ಕಾಲು ಗಂಟೆ ಎಲ್ಲ ಏನು ಆಸನಗಳಿವೆಯೋ ಅದನ್ನೆಲ್ಲ ಕೆಲವನ್ನೆಲ್ಲ ಮಾಡ್ಕೊಳ್ತೀನಿ. ಇಲ್ಲಿ ಪೂರ್ತಿ ತೋರಿಸಿಲ್ಲ ನಾನು, ಪೂರ್ತಿ ತೋರಿಸ್ತೀನಿ ಅಂದರೆ ಮುಕ್ಕಾಲು ಗಂಟೆ ಬೇಕು. ಸುಮ್ಮನೆ ಕ್ಲಿಪ್ಪಿಂಗ್ಸ್ ಒಂದು 2ರಿಂದ 3 ಕ್ಲಿಪ್ಪಿಂಗ್ಸ್ನ ಮಾತ್ರ ತಗೊಂಡಿದ್ದೀನಿ. ದೇಹಕ್ಕೆ ನಿಜವಾಗ್ಲೂ ಕೂಡ ಇವೆಲ್ಲ ಇದ್ದಾಗ ನಿಜವಾಗ್ಲೂ ದೇಹ ಚಲನ ಜಾಸ್ತಿ ಇರುತ್ತೆ. ಮನೇಲಿ ಕೆಲಸ ಕೂಡ ಕಡಿಮೆ ಇರೋದ್ರಿಂದ, ಮತ್ತು ನನಗೆ ಯಾಕೆ ವೆಯ್ಟ್ ಗೇನ್ ಆಗ್ತೀನಿ ಅಂತ ನನಗೆ ಮಾತ್ರ ಗೊತ್ತು. ಒಂದು ಸ್ವಲ್ಪ ಆರೋಗ್ಯದ ಮೇಲೆ ನನಗೆ ಆರೋಗ್ಯ ಅಂತ ಹೇಳಿದ್ರೆ ನನಗೆ ಆಕ್ಸಿಡೆಂಟಾಗಿ ರಾಡ್ ಹಾಕಿದ ಮೇಲೆ ನನಗೆ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ನಾನು ಸ್ವಲ್ಪ ನನಗೆ ವೆಯ್ಟ್ ಗೇನ್ ಆಗ್ತಾನೇ ಹೋಗ್ತಾಯಿದ್ದೀನಿ. ಸ್ವಲ್ಪ ನನ್ನ ದೇಹಕ್ಕೆ ಖಂಡಿತವಾಗ್ಲೂ ಕೂಡ ಒಂದು ಆ್ಯಕ್ಟಿವ್ ಆಗಿರಲೇಬೇಕು. ನಾನು ಯಾವತ್ತೂ ಕೂಡ ಆ್ಯಕ್ಟಿವ್ ಆಗಿಲ್ಲ ಅಂತ ಹೇಳಲ್ಲ. ನನಗೆ ಎಂಥ ನೋವಿದ್ರೂ ಕೂಡ ನಾನು ಆ್ಯಕ್ಟಿವ್ ಆಗಿರಲಿಕ್ಕೆ ಇಷ್ಟಪಡ್ತೀನಿ. ಮಾಡಿದೆ ಪೂರ್ತಿಯಾಗಿ ಮುಕ್ಕಾಲು ಗಂಟೆ ಎಕ್ಸಸೈಸ್ ಮಾಡಿದೆ. ಎಕ್ಸಸೈಸ್ ಎಲ್ಲ ಮುಗಿಸಿ ಇವಾಗ ಟೈಮ್ ನೋಡಿ 8:30 ಆಗಿದೆ. ಡೋರ್ ತೆಗಿತಾ ಇದ್ದೀನಿ, ಮನೆ ಮುಂಭಾಗದ ಡೋರು ತೆಗೆದು. ತುಂಬ ಹಿಮ ಬೀಳ್ತಾಯಿತ್ತು. 8:30 ಆದರೂ ನೋಡಿ 9, 9:30ವರೆಗೂ ಕೂಡ ಹಿಮ ಇರುತ್ತೆ. ಎಳನೀರು ಕೂಡ ಕೆಳಗಡೆ ಮನೆ ಆಂಟಿ ಕೊಟ್ಟಿದ್ದರು, ಅದಾಗೆ ಮನೆ ಮುಂದೆ ಇಟ್ಟಿದ್ದೆ. ನೋಡಿ ದೂರ ಕಾಣಿಸ್ತಾ ಇದೆಯಲ್ಲ, ಎಲ್ಲ ಹಿಮ ಬೀಳ್ತಾ ಇದೆ, ಮಂಜು ಬೀಳ್ತಾ ಇರುವಂಥದ್ದು. 8:30 ಆದರೂ ಕೂಡ ನೋಡಿ ಬೆವರಿದೆ. ಎಕ್ಸಸೈಸ್ ಮಾಡಿ ಯೋಗ ಮಾಡಿ ಬಂದಲ್ಲ, ಮುಖದಲ್ಲಿ ತುಂಬ ಬೆವರು ಬಂದಿತ್ತು. ನನಗೆ ಬೆವರಂತೂ ತುಂಬ ಬರುತ್ತೆ. ಒಂದು 10 ನಿಮಿಷ ಕೂತು ಬಿಸಿನೀರು ಕುಡಿದು ಆಮೇಲೆ ಮುಂದಿನ ಕೆಲಸನ ಶುರು ಮಾಡ್ಕೋಬೇಕು. ಸ್ವಲ್ಪ ಅಂಗಡೀಲಿ ಸಾಮಾನು ಬೇಕಿತ್ತು, ಚಿಯಾ ಸೀಡ್ಸು ಇವೆಲ್ಲ ತೊಗೊಬಂದಿದ್ದೆ. ಅದು ಮತ್ತು ಕಲ್ಲಿತ್ತು ಅದರಲ್ಲಿ, ಅದನ್ನು ಹೇಳಬೇಕು. ಜೊತೆಗೆ ಒಂದು ಸ್ವಲ್ಪ ಬೇರೆ ಐಟಮ್ಸ್ಗಳು ತೊಗೊಳೋದಿತ್ತು. ನಮ್ಮ ಮನೆಯವರು ನಾನು ಬೆಳಗ್ಗೆನೇ ಅಂಗಡಿ ಕಡೆ ಅಂದರೆ ಪ್ರಾವಿಷನ್ ಶಾಪ್ ಕಡೆ ಹೋಗೋಣ ಅಂತ ಹೇಳಿ ನಮ್ಮ ಮನೆಯವ್ರ ಗಾಡಿ ತೆಗಿತಾ ಇದ್ದಾರೆ. ರಾಘಪ್ಪನ ದರ್ಶನ ಮಾಡ್ಕೊಳ್ಳಿ.
ಬೆಳಗ್ಗೆ ಹಾಗೆ ಫೇಸ್ ವಾಶ್ ಮಾಡಿ ನಾನು ನಮ್ಮ ಮನೆಯವ್ರ ಜೊತೆ ಹಾಗೆ ಹೊರಟ್ವಿ.
ಹಾಲು ಹಾಕೋ ಏನೋ ಗೊತ್ತಿಲ್ಲ ನಾನು. ಕೆಳಗಡೆ ನೋಡ್ಲಿಲ್ವಲ್ಲ.
ಕ್ಯಾಮ್ರಾ ಸೆಲ್ಫಿ ಸ್ಟಿಕ್ ಕೂಡ ಇರಲಿಲ್ಲ, ಕೈಯಲ್ಲಿ ಇಟ್ಕೊಂಡೆ ಹಂಗೆ ಒಂದೆರಡು ಕ್ಲಿಪ್ಪಿಂಗ್ಸ್ ತಗೊಳ್ಳೋಣ ಅಂತ ಹೇಳಿ. ಬೆಳಗ್ಗೆನೇ ವಾತಾವರಣ ಚೆನ್ನಾಗಿರುತ್ತೆ. ಬೆಳಗ್ಗೆ ತರಕಾರಿಯಿಂದ ಹಿಡಿದು ಹೂವು ಎಲ್ಲ ಫ್ರೆಶ್ ಆಗಿರುತ್ತೆ. ಬೆಳಗಿನ ಸಮಯ ರೋಡ್ ಸೈಡಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಟೈಮ್ ತಗೊಂಡ್ರೆ ಎಲ್ಲ ತರಕಾರಿ ಸೊಪ್ಪುಗಳು ಕೂಡ ಫ್ರೆಶ್ ಆಗಿರುತ್ತೆ. ಕಂಟೆಂಟ್ಗಳು ಯಾವ ರೀತಿ ಬೇಕು ಅಂತ ಹೇಳಿ ನೀವು ಕಮೆಂಟನ್ನು ಮಾಡಿ.
ಚಿಯಾ ಸೀಡ್ಸ್ ಎಲ್ಲ ಇಲ್ಲ ಇದರೆಲ್ಲ ಗೊತ್ತಿಲ್ಲ, ಕಲ್ಲು ಸಣ್ಣ ಸಣ್ಣ ಕಲ್ಲು ಇದ್ದಂಗಿದೆ.
ಹಾಂ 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 ಮೇಡಮ್.
ನಾನು ಎರಡು ಒಂದೊಂದು ಸ್ಪೂನ್ ನೆನೆಸ್ಕೊತಾ ಇದ್ದೀನಿ. ಕಲ್ಲು ಕರ್ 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 ಅನ್ನುತ್ತೆ ಒಂಥರ. ಎರಡರಲ್ಲಿ ಯಾವುದೋ ಒಂದು ಗೊತ್ತಾಯ್ತಲ್ಲ ನನಗೆ. ನಾನೀಗ ರಾತ್ರಿ ನೆನ್ಸೋಕ್ಕೆ ಟ್ರೈ ಮಾಡಿದೆ, ನೋಡಿದೆ
ಅದೆಲ್ಲ ಒಂದರಲ್ಲಿ ಇರಬೇಕು.
ಹಾಂ ಹಾಂ ಮೇಡಮ್.
ಕೈಲೆಲ್ಲ ಗೊತ್ತಾಯ್ತಲ್ಲ, ಒಟ್ಟಲ್ಲಿ ಕಲ್ಲು ಕರ್ಕ್ ಕರ್ಕ್ ಅನ್ನುತ್ತೆ.
ಹಾಂ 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 ಕರ್ಕಂತದೆ.
ಹಾಂ, ಎರಡರಲ್ಲಿ ಯಾವುದೋ ಒಂದು ಗೊತ್ತಾಯ್ತಲ್ಲ ನನಗೆ.
ಯಾವ ಚಿಯಾ ಮತ್ತು ಸಬ್ಜಾ?
ಹಾಂ, ಅದೇ ಕಾಂಕಸ್ತೂರಿ ಸಬ್ಜಾ ತೊಗೊಂಡಲ್ಲ.
ಸಬ್ಜಾದಲ್ಲಿ ಎರಡು ಕ್ಲೀನಾಗಿದೆ ಮೇಡಮ್, ಎರಡು ಕ್ಲೀನಾಗಿದೆ.
ಹಾಂ, ನೆನೆ ಹಾಕಿದ್ದೀನಿ, ರಾತ್ರಿ ನೆನೆಸಿದೆ. ಬೆಳಗ್ಗೆ ಕುಡಿಯೋಕೆ ಹೋದಾಗ ಅಡೀಲಿ ಕಲ್ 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 ಥರ.
ಹಾಂ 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 ಚೆಕ್ ಮಾಡ್ತೀವಿ ಮೇಡಮ್, ಚೆಕ್ ಮಾಡ್ತೀವಿ ಮೇಡಮ್.
ಚೆಕ್ ಮಾಡಿ ನಾನು ಒಂದ್ಸಲ ನೋಡ್ತೀನಿ.
ಬೇಡ ಮೇಡಮ್.
ಇದು ಒಂದು ಸೋಪ್.
ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ದೇಳ್ತಾ ಇದ್ದೀನಿ. ಚಳಿ ಇದೆ, ನಿಮ್ಗೆ ಗೊತ್ತಿರೋ ಹಾಗೆ ನನಗೆ ಸ್ವಲ್ಪ ಕಾಲುಗಳು ನೋವಿದೆ. ಅಂದರೆ ಆಕ್ಸಿಡೆಂಟ್ ಆದಾಗ ರಾಡ್ ಹಾಕಿದ್ರು ನನ್ನ ಕಾಲಿಗೆ, ಆ ಕಾಲು ಚಳಿಗಾಲದಲ್ಲಿ ಒಂದು ಸ್ವಲ್ಪ ನೋವಿರುತ್ತೆ. ಧನುರ್ಮಾಸನ ನಾನು ಲಾಸ್ಟ್ ನ್ಯೂ ಇಯರಲ್ಲಿ, ಅಂದರೆ ಹೊಸ ವರ್ಷ ಏನು ಇಸ್ವಿ ಪ್ರಕಾರ ಇಯರ್ ಪ್ರಕಾರ ಹೊಸ ವರ್ಷ ಅಂತ ಏನು ಹೇಳ್ತೀವೋ 2025, ಆ ಒಂದು 5 ದಿನ ನಾನು ಮಾಡುವಂಥದ್ದನ್ನು ಮಾಡೋಣ ಅಂತ ಹೇಳಿ ನನ್ನ ಧನುರ್ಮಾಸನ ಬೆಳಗ್ಗೆ ಬೇಗ ಎದ್ದೇಳೋದಕ್ಕೆ ನನ್ನ ಕೈಲಿ ಸ್ವಲ್ಪ ಆರೋಗ್ಯದ ಮೇಲೂ ಕೂಡ ತುಂಬ ದುಷ್ಪರಿಣಾಮ ಹಿಮ ಬೀಳ್ತಾ ಇರುತ್ತೆ, ತುಂಬ ಚಳಿ ಇರುತ್ತೆ. ಇದರಿಂದ ನಾನು ಒಂದು ಲಾಸ್ಟಲ್ಲಿ ಒಂದು 5 ದಿನ ಮಾಡೋದು ಅಂತ ಹೇಳಿ ಅಂದ್ಕೊಂಡು ನಾನು ಮಾಡ್ತಿಲ್ಲ. ಲೇಟಾಗಿ ಎದ್ದೇಳ್ತೀನಿ, ಸ್ವಲ್ಪ ಲೇಟಾಗಿ ಎದ್ದೇಳುವಂಥದ್ದನ್ನು ಮಾಡಿ ಸ್ವಲ್ಪ ಹೊತ್ತು ಎಕ್ಸಸೈಜ್, ನನಗೆ ನನ್ನ ಬಾಡಿಗೆ ಯಾವ ರೀತಿ ಎಕ್ಸಸೈಸ್ ಬೇಕೋ ನಾನು ಅದನ್ನು ಸ್ವಲ್ಪ ಹೊತ್ತು ವಾಕ್ ಹೋಗ್ತಾಯಿದ್ವಿ ನಮ್ಮ ಮನೆಯವರು ನಾನು. ವಾಕ್ ಹೋಗಿ ಅಲ್ಲಿ ಪಾರ್ಕಲ್ಲೇ ಎಕ್ಸಸೈಸ್ ಮಾಡುವಂತಹ ಕೆಲವೆಲ್ಲ ಇರುತ್ತಲ್ಲ ಅಲ್ಲಿ ಮುಗಿಸ್ಕೊಂಡು ಒಂದು ಅರ್ಧ ಗಂಟೆ ಎಕ್ಸಸೈಸ್ ಮಾಡಿ ಅರ್ಧ ಗಂಟೆ ವಾಕ್ ಮಾಡಿಕೊಂಡು ಬರ್ತಾಯಿದ್ವಿ. ಈಗ ಚಳಿ ಜಾಸ್ತಿ ಇರೋದ್ರಿಂದ ನಮ್ಮ ಮನೆಯವರು ಕೂಡ ನಾನು ಕರ್ಕೊಂಡು ಬೇಡ, ಮಂತ್ ಕಳೆದು ಬಿಡಲಿ ಅಂತ ಹೋಗ್ತಿಲ್ಲ. ಮನೆಯಲ್ಲಿ ಆದಷ್ಟು ಯೋಗ ಮೆಡಿಟೇಷನ್ ಮಾಡ್ಕೊಳ್ತಾರೆ ಮನೆಯವರು. ನಾನು ಸ್ವಲ್ಪ ಹೊತ್ತು ಒಂದು ಮುಕ್ಕಾಲು ಗಂಟೆ ಎಕ್ಸಸೈಸನ್ನು ಮಾಡ್ಕೊಳ್ತೀನಿ. ಯೋಗ ಮತ್ತು ಎಕ್ಸಸೈಸ್ ಎರಡು ಕಂಬೈಂಡ್ ಮಾಡಿಕೊಂಡು, ಅಂದರೆ ಎಕ್ಸಸೈಜು ಅಂದರೆ ಒಂದು ಸ್ವಲ್ಪ ಏರೋಬಿಕ್ಸ್ ಥರ ಮಿಕ್ಸಲ್ಲಿ ಮಾಡ್ಕೊಳ್ತೀನಿ ನಾನು. ಅದನ್ನು ಕೂಡ ಒಂದು ಪುಟ್ಟ ಕ್ಲಿಪ್ಪಿಂಗ್, ತುಂಬ ತೋರ್ಸೋಕ್ಕೆ ಹೋಗಿಲ್ಲ. ಏಕೆ ಅಂತ ಹೇಳಿದ್ರೆ ನಾವು ಪೂರ್ತಿಯಾಗಿ ತೋರ್ಸೋಕ್ಕೂ ಕಷ್ಟ ಆಗುತ್ತೆ ವಿಡಿಯೋ ಅಂದರೆ ನನ್ನ ಮೊಬೈಲಲ್ಲಿ ಒಂದು ಎಕ್ಸಸೈಸ್ದು ಒಂದು ಯೂಟ್ಯೂಬ್ ಇದೆ, ಒಂಥರ ಏರೋಬಿಕ್ಸ್ ಥರನೇ ಬರುತ್ತೆ, ಜಿಮ್ಮಲ್ಲಿ ಮಾಡುವಂಥ ಎಕ್ಸಸೈಸ್ ಥರ. ಆ ಒಂದು ಚಾನಲ್ನ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಹೆಣ್ಮಕ್ಳಿಗೆ ಎಕ್ಸಸೈಸು, ಏನು ತುಂಬಾ ಫ್ಲೆಕ್ಸಿಬಲ್ ಆಗಿ ಮಾಡುವಂಥ ಕೆಲವು ಎಕ್ಸಸೈಸ್ಗಳಿದೆ. ಅದನ್ನು ನಾನು ಯೂಟ್ಯೂಬಲ್ಲೇ ನೋಡ್ಕೊಂಡು ಮಾಡೋದ್ರಿಂದ ವೀಡಿಯೋ ಮಾಡೋಕ್ಕೂ ನಾನು ಅದನ್ನು ನೋಡ್ತಾ ನೋಡ್ತಾ ಮಾಡ್ತೀನಿ. ಆಲ್ಮೋಸ್ಟ್ ದಿನಕ್ಕೊಂದೊಂದು ಎಕ್ಸಸೈಸು ಇರುತ್ತೆ, ಹೊಟ್ಟೆ ಕರಗಿಸೋದಕ್ಕಾಗಲಿ, ಇಡೀ ಬಾಡಿ ಒಂದು ಎಕ್ಸಸೈಸ್ ಆಗಲಿ, ಮತ್ತು ಏನು ಈ ತೋಳುಗಳು, ಈ ಪ್ರತಿಯೊಂದಕ್ಕೂ ಕೂಡ ಚೆನ್ನಾಗಿ ಹೇಳ್ಕೊಡ್ತಾರೆ. ಅದೊಂದು ಚಾನಲ್ ತುಂಬ ಇಷ್ಟ ನನಗೆ. ಆದ್ದರಿಂದ ಸುಮ್ಮನೆ ಒಂದು ಎರಡು ಕ್ಲಿಪ್ಪಿಂಗ್ಸ್ನ ನಿಮ್ಮ ಮುಂದೆ ಶೇರ್. ಬೆಳಗ್ಗೆಯಿಂದ ಏನೆಲ್ಲ ಮಾಡಿದೆ, ಮತ್ತು ಮಂಗಳವಾರ ಆಗಿರೋದ್ರಿಂದ ನನ್ನ ಮಕ್ಕಳಿಗೆ ಅವರು ನಾನ್ ವೆಜ್ ಬೇಕು, ಇವತ್ತು ನಾನ್ ವೆಜ್ಜು ರೆಸಿಪಿ ಒಂದು ಪುಟ್ಟ ರೆಸಿಪಿನ ತೋರಿಸೋದ್ರಿಂದ ನಾನ್ ವೆಜ್ ರೆಸಿಪಿ ನೋಡದೆ ಇರುವಂಥವರು ಇರ್ತೀರಲ್ಲ, ಈ ವಿಡಿಯೋನ ಸ್ಕಿಪ್ ಮಾಡಿ, ಯಾರು ಬೇಜಾರು ಮಾಡ್ಕೊಳ್ಳೋದು ಬೇಡ. ಮಕ್ಳಿಗಾಗಿ ಮಾಡಿಕೊಡ್ಲೇಬೇಕು. ತಿನ್ನುವಂಥ ಕುಟುಂಬ ಅಂದಾಗ ನಾವು ನಮಗೋಸ್ಕರ ಅಲ್ಲದೇ ಇದ್ದರೂ ಕೂಡ ಮಕ್ಳಿಗೋಸ್ಕರ ನಾವು ಮಾಡಲೇಬೇಕಲ್ವ. ಬನ್ನಿ, ಇವತ್ತು ಒಂದು ಒಳ್ಳೆ ಒಂದು ರೆಸಿಪಿ ಅಂತ ಅಂದ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಕಬಾಬ್ ತುಂಬ ವೈರಲ್ ಆಗಿತ್ತು. ಈಗ ಒಂದು 6 ತಿಂಗಳು ವರ್ಷದ ಹಿಂದೆ ತುಂಬ ವೈರಲ್ ಆಗಿತ್ತಲ್ವ. ನಮ್ಮ ಮನೆಯವರು ಪುದೀನ ಕಬಾಬ್ ಪೌಡ್ರು ತಂದುಬಿಟ್ಟಿದ್ರು. ಆದಷ್ಟು ಅದನ್ನು ಯೂಸ್ ಮಾಡಬಾರ್ದು, ಕಲರ್ ಮಿಕ್ಸ್ ಆಗಿರುತ್ತೆ, ಈಗ ಫುಡ್ ಕಲರ್ನ ಬಳಸಲೇಬಾರ್ದು ಅಂತ ಹೇಳಿ ಅದನ್ನೆಲ್ಲ ಬ್ಯಾನ್ ಮಾಡ್ತಿದ್ದಾರಲ್ವ. ಈಗ ಗೋಬಿ ಮಂಚೂರಿಗೂ ಕೂಡ ಕಲರ್ ಹಾಕೋಗೇ ಇಲ್ಲ. ಆದ್ದರಿಂದ ಈ ಪುದೀನ ಕಬಾಬು ಅಂತ ಹೇಳಿದ್ರೆ ನ್ಯಾಚುರಲ್ ಆಗಂತೂ ಅದು ಪುದೀನ ಫ್ಲೇವರ್ ಮಾತ್ರ ಹಾಕಿರಬಹುದು, ಫುಡ್ ಕಲರ್ನ ಹಾಕಿರ್ತಾರೆ, ಬೇಡ ಅಂತ ಹೇಳಿ ನಾನೇ ಮನೆಯಲ್ಲಿ ಕಬಾಬ್ ಪೌಡ್ರನ್ನ ಮಾಡಿಕೊಂಡು ಬೆಳ್ಳುಳ್ಳಿ ಕಬಾಬ್ ಬೇಕು ಅಂದ ಅಮೋಗು, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿಕೊಂಡು ರೆಡಿ ಮಾಡಿಟ್ಟು ಫ್ರಿಜ್ಜಲ್ಲಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸಿದ್ದೀನಿ. ಈಗ ಮಧ್ಯಾಹ್ನಕ್ಕೆ ಅದನ್ನು ಹಾಕ್ಕೊಡ್ಬೇಕು. ಆ ವಿಡಿಯೋನ ನಾನೀಗ ಕಂಟಿನ್ಯೂ ಮಾಡ್ತೀನಿ. ತುಂಬ ಗರಿಗರಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಬೆಳ್ಳುಳ್ಳಿ ಕಬಾಬ್. ಯಾವ ರೀತಿ ಬಂತು ಅಂತ ಹೇಳಿ ನಿಮ್ಮ ಮುಂದೆ ತೋರಿಸ್ಕೊಳ್ತೀನಿ. ಅದಕ್ಕೆ ಮುಂಚಿತವಾಗಿ ಒಂದು ವಿಶೇಷವಾದ ಒಂದು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಮನೆಗೇನಾದರೂ ಒಂದು ಏನೋ ಬಂತು ಅಂದ್ಕೊಳ್ಳಿ, ಈಗ ಮನೆಗೆ
ನಿನ್ನೆ ಈಗ ಸ್ವಲ್ಪ ದಿನದಿಂದ ಗುಬ್ಬಚ್ಚಿ ಬಗ್ಗೆ ಹೇಳಿದೆ. ಮನೆ ಮುಂದೆ ಗುಬ್ಬಚ್ಚಿ ತುಂಬ ಬರುತ್ತೆ, ಇಲ್ಲಿ ಗುಬ್ಬಚ್ಚಿಗಳೇ ಇಲ್ಲ ಈಗ ಜಾಸ್ತಿ ಅಂಥದ್ರಲ್ಲಿ ಬರುತ್ತೆ. ತುಂಬ ಪಾಸಿಟಿವ್ ಎನರ್ಜಿ ಅಂತ ಹೇಳಿದೆ ಅಲ್ವಾ. ಹಾಗೆ ಚಿಟ್ಟೆ ಮನೆಗೆ, ನಮ್ಮ ಮನೆಗಳಿಗೆ ಚಿಟ್ಟೆ ಬಂದರೂ ಕೂಡ ಅಲ್ಲೊಂದು ಶುಭ ಸೂಚನೆ ಇರುತ್ತೆ. ತುಂಬ ಖುಷಿಯಾಯಿತು. ನಮ್ಮ ಮನೆಗೆ ಒಂದು ಹಳದಿ ಸುಂದರವಾದ ಒಂದು ಚಿಟ್ಟೆ ನಮ್ಮ ಮನೆಗೆ ಬಂತು. ಅದನ್ನು ನಾನು ತಿಳ್ಕೊಂಡಷ್ಟು ಮಾಹಿತಿ ತುಂಬ ಖುಷಿಯಾಯಿತು, ತುಂಬ ಚೆನ್ನಾಗಿತ್ತು. ಯಾವ ಥರ ಇತ್ತು ಚಿಟ್ಟೆ ಅನ್ನೋದನ್ನು ತೋರಿಸ್ತೀನಿ. ಚಿಟ್ಟೆ ಮನೆಗೆ ಬಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಲಕ್ಷ್ಮಿಯ ಸಮೇತ ಲಕ್ಷ್ಮಿನೇ ನಮ್ಮ ಮನೆಗೆ ಬಂದರು ಅನ್ನೋ ಥರ ಸೂಚನೆ. ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯೋದಾಗಲಿ, ಮತ್ತು ತುಂಬ ವಿಕಾರವಾದ ಚಿಟ್ಟೆಗಳು ಬರುತ್ತೆ, ಅಂಥದ್ದನ್ನೆಲ್ಲ ನಾವು ಶುಭ ಸೂಚಕ ಅಂತ ಹೇಳಲ್ಲ. ಕೆಲವು ಚಿಟ್ಟೆಗಳು ತುಂಬ ಸುಂದರವಾಗಿರುತ್ತೆ. ಚಿಟ್ಟೆಗಳನ್ನ ನೋಡೋದಕ್ಕೆ ಚಿಟ್ಟೆಗಳ ಲೋಕನೇ ಚಂದ ಅಂತ ಹೇಳ್ತೀವಿ. ಪಾತ್ರಗಿತ್ತಿ ಅಂತ ಹೇಳ್ತಾರೆ ಚಿಟ್ಟೆಗಲ್ವಾ. ಆ ರೀತಿ ನಮ್ಮ ಮನೆಗೆ ಒಂದು ಹಳದಿ ಕಲರ್ ಚಿಟ್ಟೆ, ತುಂಬ ಸುಂದರವಾದ ಚಿಟ್ಟೆ ನಮ್ಮ ಮನೆಗೆ ರಾತ್ರಿ ಬಂತು. ತುಂಬಾ ಖುಷಿಯಾಯಿತು. ಹೊಸ ವರ್ಷ 2025 ಅಲ್ಲಿ ಏನು ಸೂಚನೆ ಇದೆ ಅಂತ ಹೇಳಿದರೆ, ಅದು ಬಂದು ಒಂದು ತಿಂಗಳಲ್ಲಿ ತುಂಬ ಒಳ್ಳೆಯ ಕಾರ್ಯಗಳು, ಧನಲಾಭ ಮತ್ತು ಮಂಗಳ ಕಾರ್ಯಗಳು ಕೂಡ ಮನೆಯಲ್ಲಿ ನಡೆಯುತ್ತೆ ಅಂತ ಹೇಳ್ತಾರೆ. ಅದು ನನಗೆ ತುಂಬ ಖುಷಿಯಾಯಿತು. ತುಂಬ ಹೊತ್ತು ನಮ್ಮ ಮನೆಯಲ್ಲಿತ್ತು. ಆ ನಂತರ ಮಧ್ಯೆ ಹಾಲು ವಿಂಡೋಯಿಂದ ನಾವು ಅದನ್ನು ಅದಕ್ಕೆ ಯಾವುದೇ ಏಟು ನೋವು ಕೊಡ್ದಂಗೆ ತುಂಬ ಸೂಕ್ಷ್ಮವಾಗಿ ಮನೆಯಿಂದ ಅದನ್ನು ಹೊರಗಡೆ ಕಳಿಸ್ಕೊಟ್ವಿ. ಕೂಡಾಕ್ಬಾರ್ದು, ಮನೆಗೆ ಬಂದಿದೆ ಅಂತ ಹೇಳಿ ಮನೆಯಲ್ಲೇ ಇರಲಪ್ಪ ಅಂತ ಹೇಳಿ ಅದಕ್ಕೆ ಹಿಂಸೆ ಕೊಡೋದಾಗಲಿ, ಕೂಡಾಕೋದಾಗಲಿ, ಮತ್ತು ಬಟ್ಟೆಯಲ್ಲಿ ಒಡೆದೋ ಏನೋ ಮಾಡಿ ಓಡಿಸೋದಾಗಲಿ ಮಾಡಬಾರ್ದು. ಅದು ಗೊತ್ತು ಎಷ್ಟು ಸೂಕ್ಷ್ಮವಾಗಿರುತ್ತೆ, ಅದರ ರೆಕ್ಕೆಗಳೇ ಬೇಗ ಕಿತ್ತೋಗ್ಬಿಡುತ್ತೆ. ಅದೆಲ್ಲ ನೋಡೋಕ್ಕಾಗಲ್ಲ ನನ್ನ ಕೈಲಿ, ತುಂಬ ಬೇಜಾರಾಗ್ಬಿಡುತ್ತೆ. ಅದರಲ್ಲೂ ಹಳದಿ ಚಿಟ್ಟೆ ಬಂತು ಅಂದರೆ ನಿಜವಾಗ್ಲೂ ಕೂಡ ಗುರು ಸಾನ್ನಿಧ್ಯ ಇರುವಂಥದ್ದು, ಗುರುಬಲ ಇದೆ ಅಂತ ಹೇಳಿ. ಗುರು ಅಂದರೆ ಬರೀ ನಕ್ಷತ್ರ ಅಂತ ನಾನು ಎಣಿಸಲ್ಲ, ಗುರು ಅಂದರೆ ನನ್ನ ಅಂತರಂಗ ದೈವ, ಗುರು ರಾಯರ ಬಲ ನನ್ನ ಜೊತೆ ಇದೆ ಅಂತ ಹೇಳಿ ಖಂಡಿತ ನಂಬ್ತೀನಿ ಅದನ್ನು ನಾನು. ಅದರಿಂದ ಮನೆಗೆ ಹಳದಿ ಬಣ್ಣದ ಚಿಟ್ಟೆಗಳು, ಹಳದಿ ಬಣ್ಣದೇ ಆಗಲಿ, ತೋರಿಸ್ತೀನಿ ರೀ ಚಿಟ್ಟೆ ಯಾವ ರೀತಿ, ಅದು ತುಂಬಾ ವೈಬ್ರೇಷನು ತಂದುಕೊಡುತ್ತೆ ಮನೆಗೆ ಅಂತ ನಾನು ತಿಳ್ಕೊಂಡೆ. ತುಂಬ ಖುಷಿಯಾಯಿತು. ಚಿಟ್ಟೆ ಮನೆಗೆ ಬರೋದ್ರಿಂದ ಶುಭ ಸೂಚನೆ ಅಂತ ನಾವು ತಿಳ್ಕೊಬಹುದು ಸ್ನೇಹಿತರೆ. ಬನ್ನಿ ಈಗ ಅಡುಗೆ ಮನೆಗೆ ಹೋಗೋಣ. ಹೋಗಿ ಬೆಳ್ಳುಳ್ಳಿ ಕಬಾಬ್ ರೆಸಿಪಿನ ಮಾಡ್ತೀನಿ. ಇವತ್ತಿನ ಈ ಪುಟ್ಟದಾದ ಒಂದು ಪುಟಾಣಿ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಚಾನಲ್ಗೆ ಮೊದಲ ಬಾರಿಗೇನಾದರೂ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿಯ ಸಪೋರ್ಟ್ ಈ ನಿಮ್ಮ ಚಾನಲ್ ಮೇಲೆ ಇರಲಿ. ಖುಷಿಯ ಲೋಕದಲ್ಲಿ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕು, ಶೇರು ಹೆಚ್ಚಿಗೆ ಮಾಡಿ, ಆಯಿತಾ? ಬನ್ನಿ ನಮ್ಮ ಅಡುಗೆ ಮನೆಗೆ ಹೋಗೋಣ. ಬಟರ್ಫ್ಲೈ ತೋರಿಸಿ ನಂತರ ನಾನು ನಮ್ಮ ಅಡುಗೆ ಮನೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಬನ್ನಿ.
ಬನ್ನಿ ಇವಾಗ ಇದು ನಮ್ಮ ಮನೆಯವರು ಪ್ಯಾಕೆಟ್ ತೊಗೊಬಂದಿದ್ರು, ಪುದೀನ ಕಬಾಬ್ ಪೌಡ್ರು ಅಂತ ಹೇಳಿ. ಇದನ್ನು ನಾನು ಯೂಸ್ ಮಾಡ್ತಿಲ್ಲ, ಯಾಕೆ ಅಂತ ಹೇಳಿದ್ರೆ ಫುಡ್ ಕಲರ್ನ ಯೂಸ್ ಮಾಡಿರ್ತಾರೆ, ಗ್ರೀನ್ಗೆ ಫುಡ್ ಕಲರ್ನ ಯೂಸ್ ಮಾಡಿರ್ತಾರೆ, ಅದು ತುಂಬ ಕೆಟ್ಟದ್ದು ಅಂತ ಹೇಳಿ ನಾನು ಅದನ್ನೆಲ್ಲ ಯೂಸ್ ಮಾಡಲ್ಲ. ಈಗ ನಾನೇ ಸ್ವತಃ ಕಬಾಬ್ ಪೌಡ್ರ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು 3 ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ, ಒಂದು 6ರಿಂದ 7 ಹಸಿಮೆಣ್ಸಿನ್ಕಾಯಿ, 1 ಇಂಚು ಶುಂಠಿ, 2 ಲವಂಗ, 1 ಪೀಸು ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚಿಗೆ ಬಂದು ನಾನು ಇಲ್ಲಿ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಕರಿಬೇವು ತುಂಬ ಒಳ್ಳೆಯದಲ್ವ. ಕರಿಬೇವು ನಾವು ನಾನ್ ವೆಜ್ ತಿಂದರೂ ಕೂಡ ಅಲ್ಲಿ ಏನೋ ಒಂದು ಹೆಲ್ತಿ ಇರಬೇಕು ಅಂತ ಹೇಳಿ ನಾನ್ ವೆಜ್ಜಲ್ಲೂ ಕೂಡ ಪ್ರೋಟೀನ್ ಇದೆ. ನಾನೀಗ ಇದನ್ನು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ, ನೀರು ಹಾಕಿ ಏನು ರುಬ್ಕೊಳ್ಳೋದು ಬೇಡ, ತರಿ ತರಿಯಾಗಿ ರುಬ್ಕೊಂಡು ಈಗ ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ, ಒಂದು ಚಿಕ್ಕ ಕಪ್ಪಲ್ಲಿ ಕಾರ್ನ್ಫ್ಲೋರು, 1-2 ಸ್ಪೂನು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು 1-2 ಸ್ಪೂನು ಕಡಲೆ ಹಿಟ್ಟು, ಬಜ್ಜಿ ಬೋಂಡ ಮಾಡ್ತೀವಲ್ಲ ಆ ಕಡಲೆ ಹಿಟ್ಟನ್ನು ನಾನಿವಾಗ 2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕಸೂರಿ ಮೇಥಿ ಚೆನ್ನಾಗಿ ಪೌಡ್ರು ಮಾಡಿ ಕಸೂರಿ ಮೇಥಿನ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಏನು ತರಿ ತರಿಯಾಗಿ ರುಬ್ಬಿರುವಂಥದ್ದನ್ನು ಬೆಳ್ಳುಳ್ಳಿ ಹೆಚ್ಚಿಗೆ ಹಾಕ್ಕೊಂಡಾಗ ಬೆಳ್ಳುಳ್ಳಿ ಫ್ಲೇವರ್ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ನಾವು ಮಾಮೂಲಿ ಕಬಾಬ್ ಪೌಡ್ರು ಪ್ಯಾಕೆಟ್ ತಂದು ಮಾಡ್ತೀವಲ್ಲ ಆ ರೀತಿಯೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಮನೇಲಿ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಗಟ್ಟಿ ಇದೆಯಲ್ವಾ. ಈಗ ನಾನು ಮೊಟ್ಟೆನ ಹಾಕ್ಕೊಳ್ತೀನಿ. ಮೊಟ್ಟೆ ಒಡೆದು ಒಂದು ಮೊಟ್ಟೆನ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಕೋಬೇಕು. ಕಲರ್ಗೆ ಬಂದು ಇಲ್ಲಿ ನಾನು ಹಳದಿ ಪೌಡ್ರನ್ನ ಉಪಯೋಗಿಸ್ತಾ ಇದ್ದೀನಿ. ಎಲ್ಲೋ ಹಳದಿ ಪೌಡ್ರಲ್ಲಿ ತುಂಬ ಮೆಡಿಷನ್ ಗುಣ ಇದೆ ಅಲ್ವಾ, ಆದ್ದರಿಂದ ಅದನ್ನು ಉಪಯೋಗಿಸ್ಕೊಳ್ಳೋಣ. ನಾನು 1-1.5 ಸ್ಪೂನಷ್ಟು ಮೊಸರು ಕೂಡ ಹಾಕ್ಕೊಂಡೆ. ನಿಂಬೆ ರಸ ಕೂಡ ಹಾಕೋಬೋದು. ಮೊಸರು ಹಾಕ್ಕೊಂಡ್ರೆ ಚಿಕನ್ ಸಾಫ್ಟಾಗಿರುತ್ತೆ ಒಳಗಡೆ, ಅದಕ್ಕೋಸ್ಕರ ನಾನು ಇವಾಗ ಹಾಕ್ಕೊಂಡಿದ್ದೀನಿ. ಚಿಕನ್ನ ಚೆನ್ನಾಗಿ ತೊಳೆದಿದ್ದೀನಿ, 3ರಿಂದ 4 ಬಾರಿ ಚೆನ್ನಾಗಿ ತೊಳೆದು ಚೆನ್ನಾಗಿ ನೀರನ್ನು ಹಿಂಡಿ ನಾನು ಹಾಕ್ಕೊಳ್ತಾ ಇದ್ದೀನಿ. ನೀರಿರಬಾರ್ದು, ನೀವು ಅದನ್ನು ನೋಡ್ಕೋಬೇಕು. ಚೆನ್ನಾಗಿ ಹಿಂಡಿರುವಂತಹ ಚಿಕನನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಏಕೆ ಅಂತೇಳಿದ್ರೆ ಚೆನ್ನಾಗಿ ತೊಳಿಬೇಕು, ಒಂದು 4ರಿಂದ 5 ಬಾರಿ ಅದು ಸಹ ಚೆನ್ನಾಗಿ ತೊಳೆದು ನೋಡಿ ಇವಾಗ ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಸ್ವತಃ ಮನೆಯಲ್ಲಿರುವಂಥ ಪುಡಿಗಳಿಂದ ನಾವು ಕಬಾಬ್ ಪೌಡ್ರನ್ನ ರೆಡಿ ಮಾಡ್ಕೊಂಡಿದ್ದೀವಿ. ಎಷ್ಟು ಟೇಸ್ಟ್ ಇರುತ್ತೆ, ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಂದರೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಗೊತ್ತಾಗುತ್ತೆ ನಿಮಗೂ ಕೂಡ. ಈ ರೀತಿ ಕಲಸಿ ಮಿನಿಮಮ್ ಒಂದು 1 ಅವರ್ ಆದರೂ ಕೂಡ ನೆನೆಯಬೇಕು, ಚೆನ್ನಾಗಿ ಇದಾಗಬೇಕು, ಅದು ಮಿಕ್ಸ್ ಆಗಬೇಕು ಚೆನ್ನಾಗಿ. ಚಿಕನಲ್ಲಿ ಉಪ್ಪು ಖಾರ ಎಲ್ಲ ಹಿಡಿಬೇಕು. ಈಗ ನಾನು ಮೇಲ್ಗಡೆ ಇವಾಗ ಒಂದು ಎರಡು ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ ಪುಡಿನ ಈ ರೀತಿ ಹಾಕ್ತೀನಿ. ಎಲ್ಲ ಮಿಕ್ಸ್ ಆಗಿದೆಯಲ್ಲ, ಈಗ 1-1.5 ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ ಪೌಡ್ರನ್ನ, ಅಂದರೆ ಜೋಳದ ಹಿಟ್ಟು ಇದು ಕಾರ್ನ್ಫ್ಲೋರ್, ಇದನ್ನು ಹಾಕಿ ಒಂದು ಪ್ಲೇಟಲ್ಲಿ ಮುಚ್ಚಿ ಇವಾಗ ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡೋಣ. ನನಗೆ ಇನ್ಮೇಲೆ ಕೆಲಸ ಎಕ್ಸಸೈಸ್ ಎಲ್ಲ ಮಾಡಿ ಅಡುಗೆ ಮನೆ ಸೆಲ್ಫೆಲ್ಲ ಒರೆಸಿ ಸ್ನಾನ ಮುಗಿಸ್ಕೊಂಬರೋಣ, ಇದು ಕಲಸಿ ಫ್ರಿಜ್ಗೆ ಇಟ್ಬಿಡೋಣ ಅಂತ ಹೇಳಿ ನಮ್ಮ ಮನೆಯವ್ರು ಬೆಳಗ್ಗೆನೇ ತೊಗೊಬಂದು ಕೊಟ್ಟಿದ್ದರು. ಅಮ್ಮೋಗಿ ಹೇಳ್ಬಿಟ್ಟಿದ್ದ ರಾತ್ರಿಯೇ. ಇವಾಗ ಇದನ್ನು ಫ್ರಿಜ್ಗೆ ಇಡ್ತೀನಿ ಈ ರೀತಿ. 1 ಅವರ್ ಆದರೂ ಕೂಡ ನೆನೆಯಲೇಬೇಕು. ಈಗ ಇದು ಮಧ್ಯಾಹ್ನ ತೆಗೆದೆ ನಾನು, ಮಧ್ಯಾಹ್ನ ಊಟಕ್ಕೆ ಮಗ ಅವನಿಗೆ ಅಮೋಘಗೆ ಸೈಡ್ಸ್ಗೆ ನೆಂಚ್ಕೊಳ್ಳೋದಕ್ಕೆ ಬೇಕು ಅಂತ ಹೇಳಿ. ಈಗ ಮೇಲೆ ಕಾರ್ನ್ಫ್ಲೋರ್ ಹಾಕಿದ್ನಲ್ಲ, ಅದನ್ನು ಈಗ ಒಂದು ಸಲ ಗಟ್ಟಿಯಾಗಿರುತ್ತೆ, ಕಲಿಸ್ಕೋಬೇಕು. ನಾನು ಅಷ್ಟರಲ್ಲಿ ಎಣ್ಣೆ ಕಾಯಲಿಕ್ಕೆ ಇಡ್ತೀನಿ ಬಾಣಲೀಲಿ. ಎಷ್ಟು ಬೇಕಷ್ಟು ಎಣ್ಣೆನ ಬಾಣಲಿಗೆ ಹಾಕ್ಕೊಳ್ಳೋಣ. ಯಾರೋ ಹೇಳ್ತಾಯಿದ್ರು ನಾನ್ ಸ್ಟಿಕ್ ಎಲ್ಲ ಹೋಗ್ಬಿಟ್ಟಿದೆಯಲ್ಲ ಅಕ್ಕ ಅಂತ ಹೇಳಿ. ತೊಂದರೆ ಇಲ್ಲ, ಅದು ಹೋಗುತ್ತೆ. ಚೆನ್ನಾಗಿ ಬೆಳಗ್ತೀವಿ ನೋಡಿ, ಈ ಜುಂಗಲ್ಲೆಲ್ಲ ಉಜ್ಜಿದಾಗ ಅದು ನಾನ್ ಸ್ಟಿಕ್ ಏನು ಕವರೇಜ್ ಇರುತ್ತೆ ಮೇಲ್ಗಡೆ ಕೋಟೇಜ್ ಥರ, ಅದು ಹೋಗುತ್ತೆ, ಅದು ತೊಂದರೆ ಇಲ್ಲ, ಉಪಯೋಗಿಸಬಹುದು. ಈಗ ಎಣ್ಣೆನ ಕಾಯ್ಲಿಕ್ಕೆ ಇಡೋಣ. ಈಗ ಎಲ್ಲ ಮಕ್ಕಳು ಕೂಡ ಎಲ್ರಿಗೂ ಕೂಡ ಕಬಾಬ್ ಅಂದರೆ ತುಂಬ ಇಷ್ಟಪಡ್ತಾರೆ. ನಮ್ಮನೇಲಿ ತುಂಬ ಕಡಿಮೆ. ನಾನು ಪೂಜೆಗಳು, ವ್ರತ ದಿನಗಳು, ಇಂಥ ದಿನ ಎಲ್ಲ ನಾನು ಮಾಡಲ್ಲ, ಗೊತ್ತು ಅವ್ರಿಗೆ. ಕೇಳ್ತಾರೆ ಸ್ವಲ್ಪ ಅಪರೂಪಕ್ಕಾದರೂ ಸಹ ನಾವು ತಿನ್ನೋವಂತಹ ಮನೆತನದಲ್ಲಿ ಹುಟ್ಟಿದಾಗ ಮಕ್ಕಳಿಗೆ ಅದು ಕೊಡಲೇಬೇಕು. ನಾವು ಅದನ್ನು ಪೂರ್ತಿಯಾಗಿ ನಿಲ್ ಮಾಡೋಕ್ಕಾಗಲ್ಲ. ಪ್ರೋಟೀನು ಕೂಡ ಅಲ್ವಾ, ಮಕ್ಕಳಿಗೆ ಒಳ್ಳೆಯದು ಕೊಡಲೇಬೇಕು ಅಂತ ಹೇಳಿ ಇವತ್ತು ಬೆಳಗ್ಗೆ ನಾನು ದೋಸೆ ತಿಂಡಿಗೆ ದೋಸೆಗೆ ಅವರೆಕಾಳು, ಆಲೂಗೆಡ್ಡೆ, ಬದನೆಕಾಯಿ ಹಾಕಿ ಸಾಂಬಾರು ಟೈಪ್ ಮಾಡಿದ್ದೆ. ಅದಿದ್ದಿದ್ದರಿಂದ ಸೈಡ್ಸ್ಗೆ ನೆಂಚ್ಕೊಳ್ಳೋಕ್ಕೆ ಮಂಗಳವಾರ ಶುಕ್ರವಾರ ನಮ್ಮ ಮನೇಲಿ ಮಾಡೋದು. ನಾವು ಇನ್ನು ಭಾನುವಾರ ಅಂತೂ ನಾನ್ ವೆಜ್ ಮಾಡೋಲ್ಲ, ಗುರುವಾರ ಮಾಡಲ್ಲ, ಶನಿವಾರ ಮಾಡಲ್ಲ, ಸೋಮವಾರ ಮಾಡಲ್ಲ. ಇರೋದೇ 2 ವಾರ ಮಕ್ಕಳು ಕೇಳ್ತಾರೆ, ಆಗ ಮಾಡಿಕೊಡ್ಲೇಬೇಕು ಅಂತ ಹೇಳಿ ನಾನು ಮಾಡಿಕೊಡ್ತೀನಿ. ನೋಡಿ ಇವಾಗ ಚೆನ್ನಾಗಿ ಏನು ಕಬಾಬ್ ಪೌಡ್ರ್ ಜೊತೆ ಮಿಕ್ಸ್ ಆಗಿದೆ ಚಿಕನು. ಇವಾಗ ಮಧ್ಯಾಹ್ನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಫ್ರಿಜ್ಗೆ ಇಟ್ಬಿಡೋಣ. ಸಂಜೆ ಮೇಲೆ ಹಾಕ್ಕೊಟ್ರಾಯಿತು ಅಂತ ಹೇಳಿ ಈಗ ಅವನಿಗೆ ಹಾಕ್ಕೊಡ್ತಾಯಿದ್ದೀನಿ. ಸೈಡ್ಸ್ಗೆ ಅನ್ನ ರೈಸ್ ಮಾಡಿದ್ದೀನಿ. ಅವನು ಕೆಲವು ಬಾರಿ ಅನ್ನ ಕೇಳ್ತಾನೆ, ಕೆಲವು ಬಾರಿ ದೋಸೆ ಹಿಟ್ಟು, ಬೆಳಗ್ಗೆದು ದೋಸೆ ಹಿಟ್ಟು ಕೂಡ ಇದೆ, ಬೇಕು ಅಂದರೆ ದೋಸೆನಾದರೂ ಹಾಕ್ಕೊಡೋಣ ಸಾಂಬಾರಿಗೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ.
ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ನೀವು ಶುಂಠಿ ಬೆಳ್ಳುಳ್ಳಿ ಇವೆಲ್ಲ ಪೇಸ್ಟ್ ಮಾಡಿಕೊಂಡು ನೋಡಿ, ಒಂದು ಇಡೀ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ನೀವು ಲಾಸ್ಟಲ್ಲಿ ಏನು ಕಲಸಿದೋ ಇಟ್ಟು ಚಿಕನ್ ಜೊತೆ ಹಾಕಿ ಮಿಕ್ಸ್ ಮಾಡಬಹುದು. ಅಮೋಘಗೆ ಬಾಯಿ ಬಾಯಿಗೆ ಸಿಗುತ್ತೆ ಬೆಳ್ಳುಳ್ಳಿ ಅಂತ ಹೇಳಿ ಅವನು ಇಷ್ಟಪಡಲ್ಲ ಅಂತ ಹೇಳಿ ನಾನು ಪೇಸ್ಟ್ ಮಾಡಿ ಹಾಕಿದ್ದೀನಿ. ನೀವು ಬೇಕಾದರೆ ಜಜ್ಜಿಬಿಟ್ಟು ಕೂಡ ಅದನ್ನು ಚಿಕನ್ ಜೊತೆ ಕಲಸಿಟ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ರೀತಿ ಒಂದು ಸೈಡು ಚೆನ್ನಾಗಿ ಬೇಯೋವರೆಗೂ ಕೂಡ ತಿರುಗ್ಸೋಕ್ಕೆಲ್ಲ ಹೋಗಬಾರ್ದು. ಒಂದು ಸೈಡು ಚೆನ್ನಾಗಿ ಬೇಯಬೇಕು. ನಾವು ವಡೆನ ಮಸಾಲ ವಡೆ ಹೇಗೆ ಬೇಯಿಸ್ತೀವೋ ಆ ರೀತಿ ನಾವು ಇದನ್ನು ನೋಡ್ಕೋಬೇಕು. ತುಂಬ ಚೆನ್ನಾಗಿ ಬಂದಿತ್ತು, ಒಳ್ಳೆ ಕ್ರಿಸ್ಪಿ ಇತ್ತು. ಪ್ಲೇಟ್ಗೆ ಎತ್ತಾಕ್ತಾಯಿದ್ರೆ ಕಟ ಕಟ ಸೌಂಡ್ ಬರ್ತಿತ್ತು. ಮೆತ್ತಗಾಗಿದ್ದರೆ ಸೌಂಡ್ ಬರಲ್ಲ, ಕ್ರಿಸ್ಪಿ ಇದ್ದರೆ ಆ ಥರ ಸೌಂಡು ಬರುತ್ತೆ. ಇವಾಗೆಲ್ಲ ಫುಡ್ ಕಲರಲ್ಲಿ ಕ್ಯಾನ್ಸರ್ ಕಾರಕ ವಸ್ತುಗಳಿದೆ ಅಂತ ಹೇಳಿ ಸಂಸ್ಥೆಯಿಂದ ಅದನ್ನು ಕಂಡುಹಿಡ್ದಿರೋದ್ರಿಂದ, ಆರೋಗ್ಯ ಇಲಾಖೆಯಿಂದ ಸಂಸ್ಥೆಗಳಲ್ಲಿ ಕಂಡುಹಿಡ್ದಿರೋದ್ರಿಂದ ಆದಷ್ಟು ಹೊರಗಡೆ ಫುಡ್ ಕಲರನ್ನು ಹೋಟೆಲ್ಗಳಲ್ಲಿ ಯೂಸ್ ಮಾಡಲಿಕ್ಕೆ ಬಿಡ್ತಿಲ್ಲ. ನಿಮಗೆ ಗೊತ್ತಲ್ಲ, ಗೋಬಿ ಮಂಚೂರಿನೂ ಕೂಡ ಕಲರ್ ಹಾಕೋ ಹಾಗೆ ಇಲ್ಲ. ಈ ಕಬಾಬಲ್ಲೂ ಕೂಡ ಕಲರ್ ಮಿಕ್ಸ್ ಆಗುತ್ತೆ. ಫುಡ್ ಕಲರ್ ಯೂಸ್ ಮಾಡಬಾರ್ದು ಅಂತಲೇ ಹೇಳಿರೋದು. ಫುಡ್ ಕಲರಲ್ಲಿ ಕೆಮಿಕಲ್ಲು ಕೂಡ ಯೂಸ್ ಆಗ್ತಿದೆ ಅಂತ ಹೇಳಿ. ಆದ್ದರಿಂದ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ, ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಅದು ಹೆಲ್ತಿ, ಒಂದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಈಗ ಒಂದು ಮುಕ್ಕಾಲು ಭಾಗ ಬೆಂದಿದೆ ಅಷ್ಟೇ. ಈಗ ಇದನ್ನು ತೆಗೆದು ಒಂದು 5 ನಿಮಿಷ ಬಿಟ್ಟು ಮತ್ತೆ ಎಣ್ಣೆಲಿ ಹಾಕೋದ್ರಿಂದ ಕ್ರಿಸ್ಪಿ ಬರುತ್ತೆ. ಈ ರೀತಿ ಮಾಡ್ಕೋಬಹುದು. ಒಂದು 5 ನಿಮಿಷ ಆಗಲಿ. ಈಗಲೂ ಒಂದು ಮುಕ್ಕಾಲು ಭಾಗ ಬೆಂದಿದೆ, ಒಳಗಡೆ ಚೆನ್ನಾಗಿ ಬೇಯಬೇಕು. ಆ ಬೆಂದಾಗ್ಲೇ ಕ್ರಿಸ್ಪಿನೆಸ್ ಬರೋದು. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಗರಂ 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 ಅಂತ ಸೌಂಡ್ ಬರುತ್ತೆ ಕಬಾಬು, ತುಂಬ ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ಬಿಟ್ಟು ಮತ್ತೆ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಬರೀ ಕೆಂಪು ಕಬಾಬ್ ನೋಡಿ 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 ತಿಂದು ನಮಗೂ ನಿಮಗೂ ಕೂಡ ಬೇಜಾರಾಗಿರುತ್ತೆ. ಮನೇಲಿ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೇಮ್ ಮೆಥಡಲ್ಲಿ ಪುದೀನ ನಾನು ಕರಿಬೇವು ಹಾಕ್ತಿ ಅಲ್ವಾ, ಅದೇ ರೀತಿ ಪುದೀನನೂ ಕೂಡ ಹೆಚ್ಚಿಗೆ ಹಾಕ್ಕೊಂಡು ಪುದೀನ ಕಬಾಬ್ ರೀತಿಯೂ ಕೂಡ ಕಲರಲ್ಲಿ ನಾವು ಮಾಡ್ಕೋಬಹುದು. ಸಾಂಬಾರು ಬಿಸಿ ಮಾಡಲಿಕ್ಕೆ ಇಡ್ತಾಯಿದ್ದೀನಿ. ಅವ್ನು ಬಿಸಿ ಬೇಕು ತಿನ್ನುವಾಗ, ಅಮೋಘಗೆ ಬಿಸಿ ಇರಬೇಕು ಸಾಂಬಾರು. ಇಡ್ತಾಯಿದ್ದೀನಿ ಬಿಸಿ ಆಗಲಿ ಅಂತ ಹೇಳಿ.
ನೋಡಲಿಕ್ಕೆ ಒಂದು ಸ್ವಲ್ಪ ಪಕೋಡ ಥರ ಕಾಣಿಸ್ತಾ ಇದೆಯಲ್ವ ನಿಮಗೆ? ಕಲ್ಲರು ಜಾಸ್ತಿ ಬಣ್ಣ ಹಾಕಿಲ್ಲಲ್ಲ, ಹಳದಿ ಪೌಡ್ರ್ ಹಾಕಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಕಲರ್ಗೆ ಏನೂ ಹಾಕಿಲ್ಲ ಅಲ್ಲ, ನಿಮ್ಗೆ ಆ ಥರ ಕಾಣಿಸ್ತಿರಬಹುದು. ಆದರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಸಾಂಬಾರು ಕೂಡ ಅವರೆಕಾಳು, ಹಸಿ ಅವರೆಕಾಳು, ಆಲೂಗೆಡ್ಡೆ, ಬದನೆಕಾಯಿ ಹಾಕಿದ್ದೆ. ಬೆಳಗ್ಗೆ ದೋಸೆಗೆ ಅಂತ ಮಾಡಿದ್ದು, ಚಟ್ನಿ ಬೇಡ ಅಂತ ಹೇಳಿ ಮಾಡಿದ್ದೆ. ತುಂಬ ಟೇಸ್ಟಾಗೂ ಕೂಡ ಹಸಿ ಅವರೆಕಾಳು ಅಲ್ವಾ, ಮಸಾಲ ಸಾಂಬಾರು ತುಂಬ ಟೇಸ್ಟ್ ಬಂದಿತ್ತು. ಈಗ ಕಬಾಬ್ ಚೆನ್ನಾಗಿ ಬೆಂದಿದೆ. ಇವಾಗ ಹಾಕ್ತಾಯಿದ್ದೀನಿ ನೋಡಿ, ಸೌಂಡ್ ಬರುತ್ತೆ. ಹಾಕ್ಬೇಕಾದ್ರೇ ಸೌಂಡ್ ಇತ್ತು, ಗರಿ ಗರಿ ಗರಿಯಾಗಿ ಬಂದಿದೆ ಮಾತ್ರ ಕಬಾಬು. ಟೇಸ್ಟು ಕೂಡ ಬಹಳ ರುಚಿಯಾಗಿತ್ತು. ಅಮ್ಮೋಗು ಊಟ ಕೊಡ್ತೀನಿ ಇವಾಗ. ಇವತ್ತಿನ ಈ vlog ನಿಮಗೆ ಏನನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆಗಿದೆ ಅನ್ನೋದಾದರೆ ಲೈಕ್ ಮಾಡಿ, ಹೆಚ್ಚಿಗೆ ಶೇರ್ ಮಾಡಿ, ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬರಲಾ, ಮುಂದಿನ vlog ಲ್ಲಿ ಬರ್ತೀನಿ, ಮುಂದಿನ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ thank you ಹೇಳ್ತಾ ಬಾಯ್, ಟೇಕ್ ಕೇರ್.